ನಮಸ್ಕಾರ ಎಲ್ರಿಗೂ. ಇದು ಗುರುವಾರದ ಸಂಜೆಯ ಲಾಗು, ಡೈಲಿ ಲಾಗ್ ಇದು. ಸೊ ಸಂಜೆ ಪೂಜೆ ಮಾಡಿ ರಾಯರ ಮಠಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು, ಯಾಕಂದರೆ ಕೊನೆಯ ಆರಾಧನೆ, ದೇವಸ್ಥಾನ ದರ್ಶನ ಮಾಡ್ಕೊಂಬರೋಣ ಅಂತ ಹೇಳಿಬಿಟ್ಟು ಮ ರಾಯರ ಮಠಕ್ಕೆ ಹೋಗ್ತಾಯಿದ್ವಿ. ಸಿಕ್ಕಾಪಟ್ಟೆ ಕತ್ತಲೆ ಆಗಿತ್ತು ಏಳು ಗಂಟೆಗೇ. ಬಟ್ ಅಷ್ಟೊಂದು ಈ ನಡುವೆ ಬಿಸಿಲು ಕಡಿಮೆ ಆಗಲ್ಲ, ರಾತ್ರಿ ಜಾಸ್ತಿ ಅಂತಾರೆ. ನೋಡಿ, ಈ ಥರ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದ್ವಿ. ರಶ್ಶೋ ರಶ್ಶು, ರಶ್ಶೋ ರಶ್ಶು. ನಿಜವಾಗ್ಲೂ ನಾನು ಇಷ್ಟೊಂದು ರಶ್ ಇರುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಸೊ ಅದಾದಮೇಲೆ ದರ್ಶನಕ್ಕೆ ನಿಂತ್ಕೊಂಡ್ವಿ. ನೋಡಿ, ಎಲ್ಲರೂ ಫೋಟೋ ತೊಗೊಳೋದ್ರಲ್ಲಿ, ವಿಡಿಯೋ ತೊಗೊಳೋದ್ರಲ್ಲೇ ತುಂಬ ಬ್ಯುಸಿ ಇದ್ದರು. ನಾನು ಕೂಡ ಅದರಲ್ಲಿ ಒಬ್ಳು ಅಂತ ಸ್ವಲ್ಪ ಫನ್ನಿಯಾಗೂ ಅನ್ನಿಸ್ತಾ ಇತ್ತು. ನೋಡಿ, ರಾಘವೇಂದ್ರ ಸ್ವಾಮಿಗಳ ದರ್ಶನ ಆಯಿತು, ತೂಗು ಎಲ್ಲ ಹಾಕಿದ್ರು, ತುಂಬ ಇಷ್ಟ ಆಯಿತು. ಹಾಗೆ ವೀಣೆ ಬಾರಿಸೋದಂದರೆ ಅವ್ರಿಗೆ ತುಂಬ ಇಷ್ಟ, ಹಾಗಾಗಿ ಇದನ್ನು ಕೂಡ ಅರೇಂಜ್ ಮಾಡಿದರು. ಸೊ ದರ್ಶನ ಎಲ್ಲ ಚೆನ್ನಾಗಾಯಿತು. ಮನೆಗೆ ಹೋಗಿ ಆಗಲೇ ಒಂಬತ್ತು ಗಂಟೆ ಆಗಿದೆ.
ಅದು ಮಾಡೋದೇ ನಂಗೆ ಕ್ಯೂರಿಯಾಸಿಟಿ, ನೋಡೋಕ್ಕೋಸ್ಕರನೇ ಮಾಡ್ತಾ ಇದ್ದೀನಿ.
ಸೊ ಏನು ಊಟ ಮಾಡೋದು ಅಂತ ಅಂದ್ಕೊಂಡು ಅದೇ ಟೈಮಿಗೆ ಅದೇ ಪ್ಲೇಸಲ್ಲಿ ನೈಂಟಿ ನೈನ್ ವೆರೈಟೀಸ್ ಅಂತ ದೋಸೆನ ಮಾಡ್ತಾಯಿದ್ರು.
ಅದು ಬಿಸಿ ಪ್ರಾಕ್ಟೀಸ್ ಆಗೋಯ್ತಲ್ಲ ನಿಮ್ಗೆ? ಎಷ್ಟು ವರ್ಷದಿಂದ? ಹದಿನೆಂಟು ವರ್ಷ,
ಹಾಂ, ನಾವೇ ಐದು ವರ್ಷದಿಂದ ಬರ್ತಾ ಇದ್ದೀವಿ.
ಎಂಟು ವರ್ಷದಿಂದ.
ಹಾಂ, ಎಂಟು ವರ್ಷ.
ಹಾ,
ಇಲ್ಲ, ಅದೇ ನಾವೇ ಎಂಟು ವರ್ಷದಿಂದ ಬರ್ತಾ ಇದ್ದೀವಿ.
ಸಾರಿ, ಹೇಳ್ದಾ?
ಹ್ಞೂ ಹಾಂ, ಹೇಳ. ಹಾಂ, ಒಂದು ಪಿಜ್ಜಾ, ಒಂದು ಪನ್ನೀರ್ ಮೈಸೂರು, ಪನ್ನೀರ್ ಮೈಸೂರು.
ಅಂದ್ರೆ ನಮ್ ನಮ್ದು ಇನ್ನೂ ಹಾಕಿಲ್ಲ ಅಂತ ಅರ್ಥ. ಇದು ಒಂದು ಕಂಪ್ಲೀಟ್ ಆದ್ರೆ ಇದು ಕಾರ್ನ್ ದೋಸೆ ಅನ್ಸುತ್ತಲ್ಲ, ಕಾರ್ನ್ ನೂಡಲ್ಲ ಇದು,
ಹ್ಞೂ, ಕಾರ್ನ್ ಕೆಂಗೇರಿ ಸ್ಪೆಷಲ್.
ಕೆಂಗೇರಿ ಸ್ಪೆಷಲ್ ದೋಸೆ.
ಇನ್ನು ಕೇರಳ ದೋಸೆನೂ ಇದೆಯಲ್ಲ.
ಇದೊಂದಾದ್ರೂ ಪೂರ್ತಿ ಕವರ್ ಆಗುತ್ತೆ.
ಕೇರಳ ಇಲ್ವಾ ಈಗ? ಈಗಲೂ ಇದೆಯಾ ಕೇರಳ ಮಸಾಲೆ ದೋಸೆ?
ಸೊ ಅದಾದಮೇಲೆ ನಮ್ಮ ಮನೆಯಲ್ಲಿ ಪನ್ನೀರ್ ದೋಸೆನ ಆರ್ಡ್ರ್ ಮಾಡಿದ್ರು, ಪನ್ನೀರ್ ಮಿಕ್ಸ್ ಮಸಾಲ ಅಂತ ಹೇಳ್ಬಿಟ್ಟು. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಇದನ್ನು ನಾನು ಇದಕ್ಕೆ ಮುಂಚೆನೂ ರೇ ಟೇಸ್ಟ್ ಮಾಡಿದ್ದೆ. ಬ್ಯಾಂಗ್ಳೂರಲ್ಲಿ ಕೂಡ ಸಮ್ಟೈಮ್ಸ್ ನಾನು ತುಂಬ ಸರಿ ಟೇಸ್ಟ್ ಮಾಡಿದ್ದೀನಿ. ಆ್ಯಂಡ್ ನಾನು ಪಿಜ್ಜಾ ದೋಸೆ ತೊಗೊಂಡೆ. ನಿಜವಾಗ್ಲೂ ಕಲರ್ಫುಲ್ ನೋಡಿನೇ ನಂಗೆ ಹೊಟ್ಟೆ ತುಂಬೋಯ್ತು. ಬಟ್ ಅಷ್ಟೆಲ್ಲ ತಿನ್ನೋಕ್ಕಾಗಲಿಲ್ಲ, ಆದರೂ ಸ್ವಲ್ಪ ತಿನ್ಕೊಂಡು ಬಂದೆ.
ಜೊತೆಗೆ ಸಾಯಪ್ಪ ಅವರು ಕೂಡ ನನಗೆ ಹೂ ಪ್ರಸಾದನ ಕೊಟ್ಬಿಟ್ರು.
ಸೊ ಅದಾದಮೇಲೆ ನನಗೇನೋ ಒಂಥರ ಖುಷಿ, ಸಮಾಧಾನ.
ನಿಜವಾಗ್ಲೂ ಆ ಖುಷಿಗೆ, ಆ ಒಂದು ಇದಕ್ಕೆ ಏನು ಹೇಳಬೇಕು, ನನಗಂತೂ ಬಾಯೇ ಇಲ್ಲ.
ಊಟ ಮಾಡ್ಕೊಂಡು ಬಂದು ಮನೇಲೆ ಮಲ್ಕೊಂಡ್ವಿ, ರೆಸ್ಟ್ ಮಾಡಿದ್ವಿ.
ಅಷ್ಟೊಂದು ಖುಷಿ ಆಯಿತು, ಅಷ್ಟೊಂದು ನೆಮ್ಮದಿ ಅನ್ನಿಸ್ತು. ನಮ್ಗೆ ಇನ್ನೇನು ಬೇಕಲ್ವಾ ಜೀವನದಲ್ಲಿ ನೆಮ್ಮದಿ ಅಂತಂದರೆ ಇದು ಮಾತ್ರನೇ.
ಬಟ್ ಬೆಳಿಗ್ಗೆನೇ ನಾನು ರಾಘವೇಂದ್ರ ಸ್ವಾಮಿಯವ್ರಿಗೆ ಸಂಕಲ್ಪ ಮಾಡಿದ್ನಲ್ಲ, ಸೊ ಪೂಜೆ ಮಾಡಿದ್ದೆ, ಅವರು ಪ್ರಸಾದ ಕೊಟ್ಟಿದ್ದರು.
ಸೊ ತುಂಬ ಖುಷಿ ಆಯಿತು. ಸಾಧ್ಯವಾದರೆ ನೀವು ಕೂಡ ಒಮ್ಮೆ ಪ್ರಯತ್ನ ಮಾಡಿ. ಇದು ಎಲ್ರಿಗೂ ತಕ್ಷಣಕ್ಕೆ ಪ್ರತಿಫಲ ಸಿಗುತ್ತೆ ಅಂತನೂ ಅಲ್ಲ.
ಇದನ್ನು ನಾನು ಸಪ್ರೇಟಾಗಿ ಅಪ್ಲೋಡ್ ಮಾಡಿದ್ದೀನಿ.
ನಾನು ಕೆಲವೊಂದು ಸಾರಿ ಫಸ್ಟ್ ಫಸ್ಟ್ ಅಂದ್ಕೊಳ್ಳುವಾಗ ಅನ್ಕೋತಾ ಇದ್ದೆ, ಇದೆಲ್ಲ ನಿಜನಾ ಸಾಧ್ಯನಾ ಅಂತ.
ಹಾಗೆಯೇ ಇಲ್ಲಿ ಕೂಡ ಒಂದು ಸಣ್ಣ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ.
ಬಟ್ ಭಕ್ತಿಯಿಂದ ನಂಬಿಕೆ ಇಟ್ಟು ಮಾಡಿದ್ರೆ ಯಾವುದೂ ಸಾಧ್ಯ ಇಲ್ಲ ಅನ್ನೋಗಿಲ್ಲ.
ಸೊ ಯಾವುದೇ ದೇವರನ್ನ ಬಲವಂತವಾಗಿ ನಂಬಿ ಅಂತ ಹೇಳಲ್ಲ, ಬಟ್ ಆದಷ್ಟು ನಂಬಿಕೆಯಿಂದ ಇದ್ದರೆ ಖಂಡಿತ ದೇವರು ನಿಮಗೆ ಫಲ ಕೊಡೋದ್ರಲ್ಲಿ ಡೌಟ್ ಇಲ್ಲ ಅನ್ನೋದು ಇದ್ರಿದು.
ರಾಯರು ನಾನು ಕೇಳಿದ್ದನ್ನು ಯಾವತ್ತೂ ಇಲ್ಲ ಅಂದಿಲ್ಲ. ಆದರೆ ಅತಿಯಾಗಿ ದುರಾಸೆಯಿಂದ ನಾನು ಏನೂ ಕೇಳೋಕ್ಕೂ ಹೋಗೋದಿಲ್ಲ.
ಆ್ಯಂಡ್ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗೋ ಮುಖಾಂತರ ಸಪೋರ್ಟ್ ಮಾಡಿ.
ಬಟ್ ಏನಾದರೂ ಸಿಂಪಲ್ಲಾಗಿ ಸಣ್ಣ ಪುಟ್ಟ ಅವಶ್ಯಕತೆಗಳಿದ್ದರೆ ಖಂಡಿತ ರಾಯರಲ್ಲಿ ಮನವಿ ಇಟ್ಟು ಬೇಡ್ಕೋತೀನಿ.
ನೀವು ಸಬ್ಸ್ಕ್ರೈಬ್ ಆದರೆ ನನ್ನ ಎಲ್ಲ ವೀಡಿಯೋಸ್ಗಳು ಬೇಗ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ, ಡೈರೆಕ್ಟಾಗಿ ನೀವು ವ್ಯೂ ಮಾಡ್ಬೋದು ಅನ್ನೋದಕ್ಕೋಸ್ಕರ ಅಷ್ಟೇ.
ಅವರು ಪ್ರಸಾದ ಕೊಟ್ಟರೆ ಖುಷಿ ಪಡ್ತೀನಿ, ಕೊಡಲಿಲ್ಲ ಅಂದರೆ ಅದಾಗಲ್ಲ ಅಂತ ಸುಮ್ಮನಾಗ್ಬಿಡ್ತೀನಿ. ಬಟ್ ರಾಯರು ನಿಜವಾಗ್ಲೂ ನಾನು ಕೇಳಿದಾಗೆಲ್ಲ ತುಂಬಾ ತುಂಬ ಹೃದಯದಿಂದ ಕೊಟ್ಟಿದ್ದಾರೆ. ಹಾಗೆ ಇವತ್ತು ನಮ್ಮ ಸಾಯಪ್ಪ ಕೊಟ್ಟಿದ್ದಾರೆ.
ಆ್ಯಂಡ್ ವೀಡಿಯೋದಲ್ಲಿ ಅಥವಾ ನನ್ನ ಅಪ್ಲೋಡ್ಸಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ನಿಜವಾಗ್ಲೂ ನಂಗೆ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಇದನ್ನು ನೋಡಿದವ್ರಿಗೆ ಏನು ಅನ್ಸುತ್ತೋ ಗೊತ್ತಿಲ್ಲ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಅದರಿಂದ ನನಗೆ ನೆಕ್ಸ್ಟ್ ಮಿಸ್ಟೇಕ್ ಮಾಡೋದಕ್ಕಾಗಲ್ಲ, ಯಾಕಂದರೆ ನಮ್ಮ ಸರಿಗಳನ್ನ ಹೊಗಳೋರ ಜೊತೆಗೆ ನಮ್ಮ ತಪ್ಪುಗಳನ್ನ ಹೇಳೋರು ಕೂಡ ಇರಬೇಕು.
ಆ್ಯಂಡ್ ಗುರುಗಳ ವಾರದಲ್ಲಿ ಗುರುಗಳು ನನಗೆ ಹೂ ಪ್ರಸಾದ ಕೊಟ್ಟಿದ್ದು ತುಂಬಾ ಖುಷಿಯಾಗುತ್ತೆ.
ಹಾಗಾಗಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಖಂಡಿತ ಹೇಳಿ, ನಾನು ಸರಿ ಮಾಡ್ಕೊತೀನಿ.
ಇದಕ್ಕಿಂತ ಜಾಸ್ತಿ ನಾನೇನು ಹೇಳಲ್ಲ. ನೋಡಿದ್ರಲ್ವ ನೀವು ಕೂಡ. ಹೀಗೆ ಆರಾಧಿಸ್ತಾ ಇರಿ, ಗೌರವಿಸ್ತಾ ಇರಿ, ನಂಬಿಕೆ ಇಟ್ಟು ಪೂಜೆ ಮಾಡಿ.
ಆ್ಯಂಡ್ ವೀಡಿಯೋನ ನೋಡ್ತಾ ಇರೋದಕ್ಕೆ thank you so much.
ರಾಯರಿದ್ದಾರೆ. ಧನ್ಯವಾದಗಳು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ.